ನಮಸ್ತೆ ಮಾತೆರೆಗ್ಲ, ಎಂಚ ಉಲ್ಲರು? ಕಾಂಡೆ ಕಾಂಡೆ ನಿಖಲ್ನೊಟ್ಟಿಗೆ ಯಾನ್ ಬೈದೆ. ಫಸ್ಟ್ ಯಾನ್ ಇನಿ ತುಳು ಬ್ಲಾಗ್ ಮಂತೊಂದುಲ್ಲೆ. ಇನಿ ಸೆಕೆಂಡ್ ಬ್ಲಾಗ್ ಪಂಡ ಕೋಡೆ ಯಾನೊಂಜಿ ಕನ್ನಡ ಬ್ಲಾಗ್ ಪಾಡ್ದಿತ್ತೆ ಹೊಸ ಚಾನೆಲ್ಡ್. ನಿಕ್ ನಿಕುಲು ಮಾತೆಲ್ಲ ತೂದುಪ್ಪೆರ್, ತೂವನಿನಕುಲು ಬೇಗನೆ ತೂಲೆ. ಆನೆಕ್ ಎನ್ನ ಜೂಲಿ ಕುಟುಂಬ ಬ್ಲಾಗ್ಸ್ ಪಂಡದು ಕನ್ನಡ ಆ್ಯಂಡ್ ತುಳು ಬ್ಲಾಗ್ಸ್ ಮಂತೊಂದುಲ್ಲೆ. ನಿಕುಲು ಇನಿ ಯಾನ್ ಸೆಕೆಂಡ್ ಬ್ಲಾಗ್ ಮಂತೊಂದುಲ್ಲೆ ತುಳುಟು. ಬಟ್ ಫ್ರೆಂಡ್ಸ್, ಒಂಜೊಂಜಿ ಯಾನ್ ಪಾತೆರ್ನಾಗ ಒಂಜೊಂಜಿ ವರ್ಡ್ಸ್ ಒಂತೆ ತತ್ತು ನಮಿನಿ ಕ್ಷಮೆ ಮನ್ಪೆ. ದಾಯೆ ಪಂಡ ಪ್ಯೂರ್ ಅದು ಪಾತೆರ್ವೆ, ನೈಂಟಿ ಪರ್ಸೆಂಟ್ ಯಾನ್ ಪಾತೆರ್ವೆ. ಬಟ್ ಒಂಚೂರು ಒಂಜೊಂಜಿ ವರ್ಡ್ಸ್ ಒಂತೆ ತಪ್ಪುಂಡು. ಬಟ್ ಒಂಚೂರು ಮಾಫ್ ಮನ್ಪುಲೆ. ಪಂಡ ಮಸ್ತ್ ದಿನದ ಯಾನ್ ತುಳು ಪಾತೆರಂದೆ ಪಾತೆರಂದೆ ಮಸ್ತ್ ಬಾಯಿ ಕಟ್ಟಿಲೆಕ್ಕ ಆಪುಂಡು. ಅಂಚ ಇತ್ತೆ ಯಾನ್ ಬ್ಲಾಗ್ ಮಂತೊಂದು ಮಂತೊಂದು ಪ್ರಾಕ್ಟೀಸ್ ಆದ್ ಯಾನ್ ಎಡ್ಡೆಡ್ ಯಾನ್ ತುಳುಟು ಕ್ಲಿಯರ್ ಆದ ನೀರ್ ಲೆಕ್ಕ ನಿಕುಲು ಎಂಚ ಪಾತೆರುವಾರು ಅಂಚನೆ ಯಾನ್ ಪಾತೆರ್ದು ಈ ವಿಡಿಯೋ ಮಂತ್ ಮನ್ಪ್ ಮಂತೊಂದು ಉಪ್ಪುವೆ. ಇನಿತ ಈ ನೆಟ್ ಒಂಜಿ ಒಂಜಿ ವರ್ಡ್ಸ್ ತತ್ತು ನಮಿನಿ ಮಾಫ್ ಮನ್ಪುಲೆ. ಪಂಡ ಫ್ರೆಂಡ್ಸ್, ದಾಯೆ ಪಂಡ ಇನಿ ಯಾನ್ ತುಳು ಬ್ಲಾಗ್ ಮನ್ಪುನ ಕಾರಣ ಪಂಡ ಕೋಡೆ ಯಾನ್ ಒಂಜಿ ವಿಡಿಯೋಡು ಪಾಡ್ದಿತ್ತೆ. ಮಸ್ತ್ ಜನ ಪಂಡೆರ್ ತುಳು ತುಳು ವ್ಲಾಗ್ ಮನ್ಪುಲೆ ಪಂಡದು. ಅಂಚಾದ್ ಯಾನ್ಲ ಟ್ರೈ ಮನ್ಪೆ, ನಿಕ್ಲೆಗ್ ಒಂಜಿ ಖುಷಿ ಪಡೋಡು ಪಂಡದು. ಯಾನ್ ದುಂಬೊಂಜಿ ಚಾನೆಲ್ ಮಂತಿತ್ತ ಪ್ರಾಬ್ಲಮ್ ಆದ ಅಲ್ಪ ಸ್ಟಕ್ ಆತಡ್ ಒಂತೆ ದಿನೊಡ್ದು ಎಂಕ್ ತಿಕ್ಕೊಂಡು ಅದ್ನೆಟ ದಾಯ ಖಾಲಿ ಕುಲ್ಲೋಡು ಪಂಡದು ಯಾನ್ ಹೊಸ ಚಾನೆಲ್ ಓಪನ್ ಮಂತದೆ. ಅವಲ Julie Kutumba Vlogs Kannada and Tulu vlogs ಪಂಡದು ನೆನ್ಪು. ಈ ಎನ್ನ ಚ ಹೊಸ ಚಾನೆಲ್ ನಿಕುಲೊಂಜಿ ನಿಕ್ಲ್ನ ಸಹಕಾರ ಮನ್ ಕೊರಡು ಪಂಡದು ಯಾನ್ ಕೇನೊಂದುಲ್ಲೆ. ನಿಕುಲು ಮಾತೆಲ್ಲ ಎನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಮನ್ಪುಲೆ. ಅಂಚನೆ ಎನ್ನ ಎಡ್ಡೆ ಎಡ್ಡೆ ವೀಡಿಯೋಸ್ ಪಾಡೊಂದುಪ್ಪೆ. ಐಕೊಂಜಿ ಆ ವೀಡಿಯೋಸ್ ತೂಲೆ, ಲೈಕ್ ಮನ್ಪುಲೆ. ಲೈಕ್ ಮಂತಿವಕ್ಕ ಶೇರ್ ಮನ್ಪುಲೆ. ಶೇರ್ ಮಂತಿವಕ್ಕ ಅಕ್ಕಲು ಸಬ್ಸ್ಕ್ರೈಬ್ ಮನ್ಪುಲೆ ಮನ್ ಮನ್ಪಿಲೆಕ್ಕ ನಿಕುಲ್ ಮನ್ಪುಲೆ. ಅಂಚನೆ ಫ್ಯಾಮಿಲಿ ಫ್ರೆಂಡ್ಸ್ ಎದ್ದ ಶೇರ್ ಮಂತದೆ ಎಂಕು ಒಂಜೆಡ್ದು ರಡ್ಡ್, ರಡ್ಡೆಡ್ದು ನಾಲ್, ನಾಲೆಡ್ದು ಎನ್ಮ ಅಂಚೆನೆ ಒಂಜೊಂಜಿ ಸಬ್ಸ್ಕ್ರೈಬ್ ಬತ್ತಂಡ ಎಂಕ್ಲೆಗ್ಲ ಖುಷಿ ಆಪುಂಡು. ನಿಕ್ಲೆ ಸಹಕಾರ ಎಂಕ್ ಬೋಡು, ಪ್ಲೀಸ್ ನಿಕ್ಲೆಡ ಕೇನೊಂದುಲ್ಲೆ. ಅಂಚೆನೆ ಯಾನ್ ಎಂಕ್ ಇತ್ತೆ ವಿಷಯಕ್ಕೆ ಬರ್ಕ. ಯಾನಿನಿ ದಾಯಗ್ ರಡ್ನೆ ತುಳು ಬ್ಲಾಗ್ ಮಂತಿನಿ ಪಂಡದು. ಯಾನಿ ನಿಜವಾದ ಈ ಊರುಡು ಪುನಗ ತುಳು ಕನ್ನಡ ಪುರ ನೀರ್ ಲೆಕ್ಕ ಪಾತೆ. ಎಂಕ್ಲು ಕೊಂಕಣಿ ಅಂತೂ ಇಲ್ಲಲೇ ಪಾತಿರುವ. ಔಟ್ ಸೈಡ್ ಪಿದೈ ಪೋಂಡ ಎಂಕ್ಲು ಕನ್ನಡ ಪಾತಿರುವ, ತುಳು ಪಾತಿರುವ. ನೇಬರ್ ದಕ್ಲೆಗ್ ಪಂಡ ಕೆಲವು ಜನ ದಾದ ತುಳು ಬತ್ತನಲ್ಲ ಪಾತಿರುಜೇರು, ಕನ್ನಡ ಬತ್ತನಲ್ಲ ಕನ್ನಡ ತುಳು ಪಾತಿರುಜೇರು. ಕೆಲವು ಜನ ಮಟ್ಟುಂಡು ಬೊರ್ಚಿ ನಮ್ಮ ದಾಯ ಪಾತ್ರ ಎಂಕ ವಾಜಿ ಎಂಕ್ ಮಾತ ಭಾಷೆಯಲ್ಲಿ ಅನ್ ಪಾತಿರುವೆ. ಎಂಕ್ ದಾಲ ಭಾಷೆಡ್ ದಾಲ ಭೇದ ಭಾವ ಇಜ್ಜಿ. ಮಾತೆರ್ಲ ಒಂಜಿ. ತುಳು ತುಳು ತಕುಲಾವಲು ಆವಡು, ಕನ್ನಡ ತಕುಲಾವಡು, ಕೊಂಕಣಿ ಎಂಕುಲು ಮಾತ್ರ ಒಂಜೇ ಅಪ್ಪೆನ ಜೋಕುಲು ಪಂಡದು ಯಾನ್ ಒಂಜಿ ಇನಿತ ಇನಿ ವೀಡಿಯೋನ್ ಮಂತೊಂದುಲ್ಲೆ. ಫ್ರೆಂಡ್ಸ್, ನಿಕಲ್ನ ಸಹಕಾರ ಎಂಕ್ ನಿಜವಾದ ಬೋಡು. ನಿಕುಲು ಮಂತೊಂದುಪ್ಪರ್, ಈ ನಿಕ್ಲೆನ ಸಹಕಾರ ಬೋಡು, ಎನ್ನ ಪ್ರೀತಿ ನಿಕ್ಲೆ ಕೊರೊಂದುಲ್ಲೆ ಪ್ಲೀಸ್. ಅಂಚಾದ್ ಸರಿ, ಯಾನ್ ಈತ ಫಸ್ಟ್ ವಿಡಿಯೋ ದಾದ ದಾಯ ಪನ್ಪುನ ಎಂಕಲ್ನ ಎಂಕಲ್ನ ಜೋಕುಲ್ ಪಂಡ ಜವನೆರ್ನ ಜೋಕ್ಲೆಗ್ ಒಂಜಿ ಅಕ್ಲೆಗ್ ಒಂಜಿ ಉಪಯೋಗ ಆವೊಡು ಪಂಡದು ಒಂಜಿ ಯಾನ್ ಟಿಪ್ಸ್ ಪನೊಂದುಪ್ಪುವೆ. ಅವು ದಾದ ಪಂಡದ್ ನಿಕುಲು ನೆನಪುವರು, ಒಂದೊಂಜಿ ನಾರ್ಮಲ್ ಟಿಪ್ಸ್ ಪಂಡ ಅಂಡ್ ಇಲ್ಲದಕ್ಕೆ ಪೇರೆಂಟ್ಸ್ ಅಕ್ಲೆ ನಾರ್ಮಲ್ ಟಿಪ್ಸ್ ಆದುಪ್ಪು. ಬಟ್ ಇತ್ತೆದ ಜೋಕುಲು ಅಪ್ಪೆ ಇಲ್ಲ ಅಪ್ಪೆ ಅಮ್ಮನಕ್ಲೆ ಇಲ್ಲಲೆ ಕುಲ್ದು ಕುಲ್ಲುನ ಜೋಕುಲತ್ತು ಕಲ್ತೊಂದು ಉಪ್ಪೇರು. ಕಲ್ಪುನ ಕುಲ್ಲ ದೂರ ಪೋಪೇರು, ಕಲ್ಪುವೇರು. ಕಲ್ತದಾಯ್ ಬೊಕ್ಕ ಜಾಬ್ಗೋಸ್ಕರ ಪಿದೈ ಪೋಪೇರು ಪಿದೈ ಪೋಪೇರು ಬ್ಯಾಂಗ್ಳೂರ್ ಆವಡು ವಾ ವಾ ಒಂಜಿ ಊರಿಗೆ ಪೋದು ಸಿಟಿ ಪೋದು ಅಕುಲು ಬೇನಿಯರೆ ಪೋಪೇರು ಪೋಪೇರು ಪಂಡದ ಪಂಡ ಇಲ್ಲಲೆ ಎಂಕಲ್ನ ಅಪ್ಪೆಮ್ಮನ ಇಲ್ಲಲೆ ಕುಲ್ದು ಬೇಲೆ ಮನ್ಪುನಕುಲು ಜೋಕುಲು ಇತ್ತೆದ ಜೋಕುಲು ಅತ್ತು. ದುಂಬುದ ಕಾಲಡು ಇಲ್ಲಲ್ಲಿ ಇಲ್ಲಲೆ ಕುಲ್ದು ಇಲ್ಲ ಅಪ್ಪೆಮ್ಮನ ಇಲ್ಲಲೆ ಕುಲ್ದು ಬೇಲೆ ಪೋಪೇರು, ಬಯ್ಯಾಗ ಇಲ್ಲಡೆ ಬತ್ತ ಸೇರೇರು. ಇತ್ತೆ ಅಂಚತ್ತು ಇತ್ತದ ಜೋಕುಲು ಅಪ್ಪೆಮ್ಮನ ಇಲ್ಲ ಕುಲ್ಲುನ ಜೋಕುಲತ್ತು. ಕಲ್ಪುನ ಪತ್ನ ಅವಡು ಪಿ ಯು ಸಿ ಆನ ಕಾಲೇಜ್ ಆನಾಗನೆ ಯಾನಡೆ ಪೊಪ್ಪೆ ಇಡೆ ಪೊಪ್ಪೆ ಪಂಡದು ಉಪ್ಪುನಕುಲು ಜೋಕುಲು. ಬಟ್ ಅಕ್ಲೆಗ್ ಒಂಜಿ ಒಂಜಿ ಉಪಕಾರ ಆವಡು ಪಂಡ ಒಂಜಿ ಹೆಲ್ತ್ ಟಿಪ್ಸ್ ಒಂಜಿ ಪನೊಂದುಲ್ಲೆ. ದಾಯೆ ಪಂಡ ಎಂಕ್ಲೆನ ಎಂಕ್ಲೆಗ್ಲ ಜೋಕುಲು ಮಲ್ಲ ಒಂದು ಪಂಡ ಜವನೆರುಲ್ಲೇರು. ಆ ಜೋಕ್ಲೆಗ್ಲ ಎಂಚೆನೆ ಮಂತೊಂದುಪ್ಪೆ ಎಲ್ಲ ಎನ್ನ ಎಂಕಲ್ನ ಜೋಕುಲು ಅಂಚೆನೆ ನಮ್ಮ ಊರು ಊರು ಬುಡ್ದು ನಾವು ಎಂಕಲ್ನ ಇಲ್ಲು ಬುಡ್ದು ಅಕುಲು ದೂರ ಪೋಪೇರು, ಅಕ್ಲೆಗ್ಲ ಉಪಯೋಗ ಅಂಚೆನೆ. ಎನ್ನ ಪಂಡ ಅಕ್ಕನ ಜೋಕುಲು ಆವಡ ಮೆಗ್ಗನ ಜೋಕುಲು ಆವಡ ತಾ ಮಾತೆನ ಪಂಡ ನಮ್ಮ ತುಳುನಾಡು ನಮ್ಮ ಕರ್ನಾಟಕಡ್ ಏರ್ಪುರ ಮಲ್ಲ ಜವನೆರುಲ್ಲೇರು, ಬೇತೆ ಬೇತೆ ಊರುಡು ಬೆನೊಂದುಲ್ಲೇರು ಕಲ್ತೊಂದುಲ್ಲೇರು, ಅಕ್ಲೆಗ ಆ ಟಿಪ್ಸ್ ಯಾನು ಇನ್ ಪನೊಂದುಲ್ಲೆ. ಪಂಡ ಇತ್ತೆದ ಪಂಡ ಪಿ ಜಿ ಕುಲ್ವೇರು ದೂರೋಡು ಪಂಡ ವನಸು ಪೂರ ಪಿದಾಯ್ಡ್ ಉಪ್ಪುಂಡು, ಬೊಕ ಪಿ ಜಿದ ವನಸ್ ಅವು ಪೂರ ತಿನ್ಪೇರು. ಇಲ್ಲದ ವನಸಕ್ಲು ಮರತು ಪೋಪೇರು. ಆ ವನಸಕ್ಲೆ ಸ್ಯಾಟಿಸ್ಫೈ ಆಪುಜಿ, ಫುಡ್ ಪಾಯ್ಸನ್ ಆಪುಂಡು, ಹೀಟ್ ಆಪುಂಡು, ಬಾಡಿ ಹೀಟ್ ಆಪುಂಡು, ಬೊಕ ಕಾಂಡೆದ ಮೋಷನ್ಗೆ ಪ್ರಾಬ್ಲಮ್ ಆಪುಂಡು. ಇಂಚ ಪೂರ ಪಂಡದು ಮಸ್ತ್ ಪ್ರಾಬ್ಲಮ್ಸ್ ಅಕ್ಲೆ ಬರೊಂದು ಉಪ್ಪುಂಡು. ಪಂಡ ಎಂಕ್ಲೆ ಗೊತ್ತುಂಡು, ವಿಷಯ ಗೊತ್ತುಂಡು. ದಾಯೆ ಪಂಡ ದೂರ ಊರುಡು ಇತ್ತಿನಕ್ಲೆಗ್ ಇಲ್ಲದ ವನಸ್ ಇಜ್ಜಂಡೆ ಇದು ಇಲ್ಲಲಾಂಡ ಇಂಚಿನ ಇತ್ತಿನ ಅಪ್ಪೆ ಅಮ್ಮನಕುಲು ಮಂತದ್ ಕೊರ್ಪೇರು, ಆವೆ ಮಂತನ ಇಂಚ ಆಪುಂಡು ಪಂಡದು ನಮ್ಮ ಐತೆ ನಾರ್ಮಲ್ ಮಂತದ್ ಕೊರ್ಪ. ಬಟ್ ಪಿದೈ ಪೋಯಿನಕುಲು ಗೊತ್ತುಂಡದ ಜೋಕ್ಲೆ ನಾನೇ ಬರ ಇಲ್ಲದ ಬುರ್ಚಿ ಪಿದಾಯ್ದ ಫಾಸ್ಟ್ ಫುಡ್ ಆವಡು ಚೈನೀಸ್ ಫುಡ್ ಆವಡು ಅವು ಚಿಕನ್ ತಿಂದು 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 ಬಾಡಿ ಹೀಟ್ ಆಪುಂಡು. ಆ ಬಾಡಿ ಹೀಟ್ ಆವಂದಿ ಲೆಕ್ಕ ಎಂಚಿನ ಮನ್ಪೊಡು ಪಂಡದು ಯಾನಿ ನಿಕ್ಲೆಗ್ ಜವನೇರಿಗೋಸ್ಕರ ಮಂತೊಂದುಲ್ಲೆ. ನಿಕುಲ ನಿಕ್ಲೆಗ್ ನಿಕುಲು ಎನ್ಯುವರ್ ಮೂಲೊಂಜಿ ದಾದ ಸ್ಪೆಷಲ್ ಒಂಜಿ ವೀಡಿಯೋ ಮಂತದಲ್ಲನ ಅವು ನಿಜವಾದ ಅಂಚ ಎನ್ನಿಯೊಡ್ಚಿ ಎಂಕಲ್ನ ಜವನಿಗೋಸ್ಕರ ಪಂಡ ಪೊಂಜೋಕ್ಲಾವಡು ಆಂಜೋಕ್ಲಾವಡು ಮಾತೆಲ್ಲ ನಮ್ಮ ಜೋಕುಲೆ. ಅಂಚಾದಿ ಯಾನ್ ಈ ವಿಡಿಯೋನ್ ಮಂತೊಂದುಲ್ಲೆ. ನಿಕ್ಲೆಗ್ ಉಪಯೋಗ ಹಾವು ಉಪಯೋಗ ಆಂಡ ಈ ವಿಡಿಯೋ ತೂಲೆ, ಯಾನ್ ಪಂಡಿನ ಟಿಪ್ಸ್ ಫಾಲೋ ಮನ್ಪುಲೆ, ನಿಕ್ಲ್ನ ಹೆಲ್ತ್ನ ಕಾಪಾಡ್ಲೆ. ದಯಪಂಡ ದೂರ ದೂರ ಊರ್ದು ಪೋಡ ಬೇಲೆಲ್ಲ ಬಂದ್ಪೋಡು ಹೆಲ್ತ್ ಇಶ್ಯೂ ಅಂಡ ದಾಲ ಮನ್ಪೆರ ಆಪುಜಿ. ಅಂಚಾದ್ ವಿಷಯಕ್ಕೆ ಬರ್ಕ ಯಾನ್ ದಾದೆಕಿನಿ ವಿಡಿಯೋ ಮಂತದೆ ಪಂಡದು ನಿಕುಲೊಂಜಿ ಉಂತೊಂದಲ್ಲತ ಮೂಲ್ ದಾದ ಪನ್ಪಾಲ್ ಪಂಡದು ಬಲೆ ಯಾನ್ ಎಂಚಿನ ಮನ್ಪೆ ಅಂದು ಎಂಚಿನ ಪನ್ಪೆ ಯಾನಿನಿ ಯಾನ್ ಮೂಲು ಕಾಲ್ ಕೆ ಜಿದ ಜೀರಿಗೆದ ತೊಂದೆ. ಈ ಜೀರಿಗೆ ದಾಯಿ ಪಂಡದು ನಿಕಲೊಂಜಿ ನಿಕಲ್ ನೆನ್ಪೇರು ಮೂಲ್ ದಾದ ಒಂಜಿ ಜೀರಿಗೆ ಪಾತಂದು ಕುಂತಾಲ್ ಪಂಡದು ನಿಜವಾದ ದಾಯ ಪಂಡ ಈ ಜೀರಿಗೆಡ್ ಏತು ಉಪಯೋಗ ಉಂಡು ಪಂಡದು ನಿಕ್ಲೆ ಗೊತ್ತಿಜ್ಜಿ. ಕೆಲವು ಅಪ್ಪೆ ಅಪ್ಪೆ ಮನಕುಲು ಜೋಕುಲು ಪಿದಯು ಪಿದೈ ಪೋದು ಬೆನಿಯರ್ ಪೊಪ್ಪೆರಾಂಡ ಇಂದೇನು ಮಂತು ಕೊರ್ಪುಜೇರು ಅಕ್ಲೆಗ್ ಎಂಚಿನಂದು ಇಜ್ಜಿ. ಒಂಜಿ ಪಂಡ ಪಿದೈದ ತಿನ್ಪೇರು ಪಂಡ ಅಕ್ಲೆಗ್ ಒಂಜಿ ಪ್ರಾಬ್ಲಮ್ಸ್ ಆಪುಂಡು, ಹೀಟ್ ಆಪುಂಡು, ಬಾಡಿ ಹೀಟ್ ಆಪುಂಡು, ಜ್ವರ ಬರ್ಪುಂಡು, ಅವು ಪೂರ ಮಸ್ತ್ ಪ್ರಾಬ್ಲಮ್ ಬರ್ಪುಂಡು. ನಿಕ್ಲೆ ಗೊತ್ತಿತ್ತಿನ ವಿಷಯನೇ ಆ ವಿಷಯ. ಪಂಡ ಅಕುಲು ತಿನ್ಪೇರು, ಅಕ್ ತಿನ್ಪುನಕ್ಲು ಇತ್ತದ ಜೋಕುಲು ಇಲ್ಲಲ್ದ ಮನಸ್ಸು ತಿನ್ಪುಜೇರು. ಅವು ಯಾನು ಕಾ ಎನ್ನ ಇಲ್ಲಲ್ ಆಪುನ ಪ್ರಶ್ನೆ ಉಂಟು. ಎನ್ನ ಜೋಕುಲ ಪಿದೈದನೇ ತಿನ್ನೋಡು ಪಂಡದ ಅಕುಲು ಉಂದು ಮಂತು ಆಂಡ ಅವೆ ತಿನ್ಪಾಂಡಲ ಯಾನ್ ಇಲ್ಲಲ್ ಜೀರಿಗೆದ ಜೀರಿಗೆಡ ಮಂತುದು ಅಕ್ಲೆಗ್ ಒಂಜಿ ಹೆಲ್ತ್ ಉಪಯೋಗ ಆಪುನ ಒಂಜಿ ಇಂದೇನು ಮಂತೊಂದು ಅವೇ ಯಾನು ಟಿಪ್ಸ್ ನಾನು ನೀ ವಿಡಿಯೋ ಮುಖಾಂತರ ಶೇರ್ ಮಂತೊಂದುಲ್ಲೆ. ಓಕೆ ಫ್ರೆಂಡ್ಸ್, ಈ ಯಾನ್ ಕಾಲ್ ಕಿಲೋ ಜೀರಿಗೆ ಅಂದೆ ತೊಂದೆ ಇಂದೇನು ಒಂಜಿ ದಿನ ಫ್ರೆಂಡ್ಸ್ ಯಾನಿತ್ತೆ ತೊಂದೆ ನಾ ಕಾಲ್ ಕೆ ಜಿದ ಜೀರಿಗೆ. ಈ ಜೀರಿಗೆದ ಕ್ರಯ ಮುನ್ನೂರ ಎಪ್ಪತ್ತೈದು ಮುನ್ನೂರ ಎಲ್ಪತ್ತೈದು ರೂಪಾಯಿ. ಇತ್ತೆದ ಜೋಕುಲು ಜೀರಿಗೆದ ಕಷಾಯ ಮನ್ಪುನೆಕ್ಲೆಗ್ ಅಕ್ಲೆಗ್ ಮನ್ಪೆರೆ ಗೊತ್ತಿಜ್ಜಿ. ಅಂಚಾದ ಅಕುಲು ದಾದ ಅನ್ಪೇರು ಸ್ವಲ್ಪ ಒಂತೆ ಬಾಡಿ ಹೀಟ್ ಆಂಡ ಪ್ರಾಬ್ಲಮ್ಸ್ ಬತ್ತನ ಅಕುಲು ಪಿದಾಯ್ ಪೋಪೇರು, ಒಂಜಿ ಬೊಂಡ ಪರಿಯರು ಪೋಪೇರು. ಆ ಬೊಂಡಗೀತಿ ಇನ್ನಿತ ರೇಟ್ ಏತು ಅಜ್ಪ ರೂಪಾಯಿ ಉಂಡು. ಆ ಅಜ್ಪ ರೂಪಾಯಿಡ್ ಆ ಬೊಂಡದ ನೀರು ಅರ್ಧ ಗ್ಲಾಸ ಕಾಲ್ ಗ್ಲಾಸ್ಲ ಉಪ್ಪುಜಿ. ಆ ನೆಟ್ ಆ ಪರ್ನ ಅಕ್ಲೆಗ್ ಬಾಡಿ ಹೀಟ್ ಕರೆಕ್ಟ್ ಆಪುಜಿ. ಬಟ್ ಇಂದು ಕಾಲ್ ಕೆ ಜಿದ ಜೀರಿಗೆದ ತೊಂದಿಜೆ ಇಂದೇನು ರಡ್ಡು ತಿಂಗಳು ನಿಕ್ಲೆ ಯೂಸ್ ಮನ್ಪೊಲಿ. ಪಂಡ ನಿಕ್ಲೆಗ್ ಕಾಲ್ ಕಿಲೋಲು ಬೊರ್ಚಿ ನೂದು ಗ್ರಾಮ್ಲ ಕೊನತ್ಲ ಮನ್ಪೊಲಿ, ಒಂತೆಂತ ಮನ್ಪೊಲಿ, ದಾಯ ಪ್ರಾಬ್ಲಮ್ ಇಜ್ಜಿ. ಉಂದೇನು ಈತ ಕಾಲ್ ಕೆ ಜಿದ ಒಂದು ಜೀರಿಗೆನ ಪೌಡರ್ ಮಂತ ದೀಂಡ ಇಜ್ಜೆ ನಿಕ್ಲೆ ರಡ್ಡು ತಿಂಗಳು ಯೂಸ್ ಮನ್ಪುನಾತ್ ಕೆಪಾಸಿಟಿ ನೆಟ್ ಉಂಡು. ಆಂಡ ಇಂದೇನು ಎಂಚ ಮನ್ಪುನೆ ನಾನು ಇನ್ನು ಪನೊಂದುಲ್ಲೆ. ಇಂದೇನು ಇದ ತೊಂದೆ ಒಂಜಿ ದಿನ ದೊಂಬುಗೊಂಚೂರು ಬುಟ್ಪಾದು ಒಂಜಿ ದಿನ ದೀಲೆ ದಾಯಪಂಡ ಒಂತೆ ಒಂದು ದೊಂಬುದ ಶಾಖ ತಾಗೋದು ಕಡಕ್ಕನೆ ಆವಡು. ಐಡ್ದ್ ಬೊಕ್ಕ ನಮ್ಮ ಮಿಕ್ಸಿಡ್ ಪಾಡೋಡು. ಮಿಕ್ಸಿಡ್ ಪಾಡಿ ಬೊಕ್ಕ ದೊಂಬುಡು ಒಂಜಿ ಕಾಂಡಿಡ್ದು ಬಯ್ಯ ಮಟ್ಟ ಎಡ್ಡೆ ಒಂಜಿ ಅರ್ಧ ಗಂಟೆ ದೊಂಬುಡ್ಲ ದೀಂಡಾಲ ಆಪುಂಡು, ದಾಲ ಆಪುಜಿ. ಅರ್ಧ ಗಂಟೆ ಎಡ್ಡೆ ಕಡಕ್ ದೊಂಬು ಇತ್ತನ. ಇತ್ತೆ ಬ್ಯಾಂಗ್ಳೂರ್ ಪೋಂಡ ಕಡಕ್ ದೊಂಬು ಉಪ್ಪುಂಡು. ಇತ್ತೆ ನಿಕುಲು ಬ್ಯಾಂಗ್ಳೂರೇ ಅತ್ತು ವಾ ದೇಶ ಓಡೆ ಊರು ಪೋಡು ಮನ್ಪೊಡು ನಿಜಿ ಊರುಡೆ ಮಂತದ್ಲ ಕೊನೊಲಿ ಕೊನಪುನ ಒಂದು ಪ್ರಶ್ನೆ ಅತ್ತು. ಬಟ್ ನಿಕುಲು ಅಲ್ಪನೆ ಮನ್ಪೆ ಪಂಡು ದಾಂಡ ಇಂಕುಲು ಅವೇನು ಮಾಹಿತಿ ಕೊರ್ಪುನಿ. ದೊಂಬು ದೀವೋಡು, ದೊಂಬು ದೀಬಕ ಎಡ್ಡೆ ಕಡಕ್ಕನೆ ಆಯ್ಬೊಕ್ಕ ಒಂತೆ ಬೊಕ್ಕ ನಮ್ಮ ಮಿಕ್ಸಿ ಜಾರ್ ಉಂಡದ ಮಿಕ್ಸಿ ಜಾರ್ಡ್ ಕೊನೊತ್ತು ಮಿಕ್ಸಿ ಪಾಡೋಡು. ಮಿಕ್ಸಿ ಪಾಡ್ದು ರೆಡ್ ಒಂಜಿ ಸದಾನ ಒಂಜಿ ಐನ್ ಗ್ರ್ರ ಮನ್ಪುಲೆ.
ಐನ್ ಸತಿ ಗುರ್ರ ಮಂತನ ಪಂಡ ಒಂತೆ ಕಡಕ್ಕನೆ ಜಾಸ್ತಿ ಪೌಡರ್ ಮನ್ಪೊಡ್ಚಿ, ಅರ್ಧ ಮೀಡಿಯಂ ಪೌಡರ್ ಮನ್ಪುಲೆ. ಮಂತದೊಂಜಿ ಒಂಜಿ ಎಡ್ಡೆ ಕಂಟೈನರ್ಡ್ ಟೈಟ್ ಮಂತದ್ದು ದೀಲೆ. ನಿಕ್ಲೆಗ್ ಏಪ ನಿಕ್ಲೆ ಬಾಡಿ ಹೀಟ್ ಆಪುಂಡು, ಏಪ ನಿಕುಲು ಚಿಕನ್ ತಿನ್ಪಾರ, ಏಪ ನಿಕುಲು ಪಿದೈದ ಫುಡ್ ತಿನ್ಪಾರ, ಪಾರ್ಟಿ ಮನ್ಪಾರ, ದಾದ ಮಂತನಲ್ಲ ನಿಕುಲು ಆನಿ ಇಲ್ಲಡೆ ಬಲೆ ರಡ್ಡು ಒಂಜಿ ಚಮಚಡು ಒಂಜಿ ಗ್ಲಾಸ್ ನೀರು ಒಂಜಿ ತೋಪುಡು ಪಾಡ್ದು ದೀಲೆ. ಒಂಜಿ ಚಮಚನ ಪೌಡರ್ನ ಪಾಡ್ಲೆ, ಕೊದಿಪಾಲೆ. ರಡ್ಡು ನಿಮಿಷ ಯಾವ ರಡ್ಡೇ ರಡ್ಡು ನಿಮಿಷಡು ಕೊದಿಪಾಲೆ. ಕೊದಿಪಾದು ಈ ಖಾಲಿಲ ಪರೋಲಿ. ಈ ಜನ ಕೆಲವು ಜನ ಖಾಲಿ ಪರೇರೆ ಒಂದು ವಾ ಪಂಡ ವಾಂತಿ ಬರ್ ವಾಂತಿಗ್ ದಾದ ಪನ್ಪೇರು, ಕಕ್ಕೆರೆ ಬರ್ಪುಂಡು ಪನ್ಪೇರು. ಓಕೆ, ಕಕ್ಕೆರೆ ಬರ್ಪುಂಡು. ಸಾರಿ, ಯಾ ಪಂಡೆ ಸ್ಟಾರ್ಟಿಂಗ್ ಪಂತೆ ಒಂಜೊಂಜಿ ವರ್ಡ್ಸ್ ಸಡನ್ಲಿ ಬೇಗ ಬರ್ಪುಜಿ, ಕ್ಷಮೆ ಮನ್ಪುಲೆಂದು. ಓಕೆ, ಕಕ್ಕೆರೆ ಬತ್ತಿಲಕ್ಕ ಆಪುಂಡು ಕೆಲವು ಜನಕ್ಕೆ. ಪಂಡ ಎನ್ನ ಜೋಕ್ಲೇನ ಒತ್ತಿಗುಂಡು ಖಾಲಿ ಇಂದು ಕಷಾಯ ಬೊರ್ಚಿಂದ ಐಕ್ ಮಿಕ್ಸ್ ಮಂತ ದಾದ ಕೊರು. ಮಿಕ್ಸ್ ಪಂಡ ದಾದ ಮಿಕ್ಸ್ ನೆನ್ಪೊಡ್ಚಿ, ಪೇರು ಒಂಚೂರು ಪೇರು ನಾನೇ ಐಕ್ ಒಂಜಿ ಮಿಕ್ಸ್ ಮನ್ಪುಲೆ, ಪರ್ದು ಜೆಪ್ಪುಲೆ. ಮನದನೆ ಈಕೆಲ್ಲ ಬಾಡಿ ಹೀಟ್ ಗಾನ್ ಪೋಪುಂಡು. ಬೊಕ ಮೋಷನ್ಗ್ಲ ಪ್ರಾಬ್ಲಮೇ ಆಪುಜಿ. ಒಂದೊಂಜಿ ಅರ್ಥ ಮಂತೊಂಡ್ಲೆ. ಒಂದು ಏನ್ ಜವನೇರ್ ಪನ್ಪುನ ಅಪ್ಪೆ ಮಲಕ್ಕೆ ಇಲ್ಲ ಇತ್ತಿನಕ್ಲೆ ನಿಕುಲು ನೆನ್ಪೆರು ಜೂಲಿಯಟ್ ಎಂಚಿನ ಅಂಚ ಎಂಚ ಪನ್ಪಲ್ ಪಂಡದು. ನೀನು ಬೋಡಿತನ್ ಜೋಕ್ಲೆಗ್ಗೋಸ್ಕರ ಈ ವಿಡಿಯೋ ಮಂತದೀನಿ. ನಿಕುಲು ಎಂಕ್ ದಾಲ ಬೇಲೆ ಇಜ್ಜಿ, ಈ ವಿಡಿಯೋ ಮಂತ ದಾದ ಐಕಂಜ ಅರ್ಥ ಇಜ್ಜಿ ಪಂಡದು ಇಂದೇನು ಏಪಲ ಮನ್ಪುನಾನೆ ಅಂದ್ ಮನ್ಪುವಾರು. ಬಟ್ ಜೋಕ್ಲೆಗ ಜೋಕ್ಲೆಗು ಅಲ್ಪ ಪೋ ದಾದ ಮನ್ಪೊಡು ಅಂತ ಆಪುಜಿ. ಎಂಕ್ ಗೊತ್ತು ಮಸ್ತ್ ಜನತ ಪ್ರಾಬ್ಲಮ್ಸ್ ಯಾನ್ ಕೇಂದೆ. ಅಡೆ ಪೋದು ಅಂಚಾಂಡು ಇಂಚಾಂಡು ದಾದ ಅನ್ಪುನಿ, ಹೀಟ್ ಆಂಡ ಹೀಟ್ ಜಾಸ್ತಿ ಆಂಡ ಜೋಕ್ಲೆ ಮಸ್ತ್ ಪ್ರಾಬ್ಲಮ್ಸ್ ಬರ್ಪುಂಡು, ಜ್ವರ ಬರ್ಪುಂಡು, ಐತ ಜ್ವರಡ್ತು ಬೊಕ್ಕೊಂಜಿ ಬರ್ಪುಂಡು, ಅಂಚನೆ ಮಸ್ತ್ ಪ್ರಾಬ್ಲಮ್ಸ್ ಬರ್ಪುಂಡು ಯಾನ್ ಕೇಂದೆ. ಐಕೆ ಎಂಕುಲು ಪನೊಂದಿತ್ತ. ಅಂಚನೆ ಬೊಕ್ಕೊಂಜಿ ಸೊಲ್ಯೂಷನ್ ಉಂಡು. ಜೀರಿಗೆದ ಕಷಾಯ ಮನ್ಪೆರೆ ಬೊರ್ಚಿಂದಾಂಡ ಕೆಲವು ಜನ ಅವಲ ಬೊರ್ಚಿ, ಕೆಲವು ಜನ ಬೀಜಿ ಪೋಪೆರೆ, ಗ್ಯಾಸ್ ಉಪ್ಪುಜಿ, ಗ್ಯಾಸ್ ಇಜ್ಜಿನಿ ಎಂಕುಲು ದಾದ ಮನ್ಪುನಿ, ಬಟ್ ಅವು ಒಂಜಿ ಕ್ವಶನ್ ಉಪ್ಪುಂಡು. ಅಂದ್ ಬೊಕ್ಕೊಂಜಿ ಟಿಪ್ಸ್ ಯಾನ್ ಕೊರ್ಪೆ. ಈಂದಿದ ಪೊಡಿ ಇಂದೆ ಇಂದೆ ಈಂದಿದ ಪೊಡಿ ಇಂದೆ ಇಂದು ಈಂದಿದ ಪೊಡಿ ದಾದೆ ಗೊತ್ತಾನೆ, ಕೆಲವು ಶಾಪುಡು ಕೆಲವು ಪಂಡ ವಾವ ಶಾಪುಡು ಪನ್ನೀರ್ ಆಪುಜಿ, ಮೈದಾ ಮಿಕ್ಸ್ ಮಂತದ ಕೊರ್ಪುನ ಪ್ರಶ್ನೆ ಉಂಡು. ಉಂದು ಪ್ಯೂರ್ ಆದಿನ ಈಂದಿದ ಈಂದಿನ ಉಡಿ ಪನ್ಪುನ. ಒಂದು ಓಲ್ ತಿಕ್ಕುಂಡು ಗೊತ್ತುಂಡೆ, ಹಳ್ಳಿ ಸೈಡ್ ಪೋಲೆ, ಹಳ್ಳಿ ಹಳ್ಳಿ ಸೈಡ್ ಪಂಡ ಬಂಟ್ವಾಳ, ಸಿದ್ದಕಟ್ಟೆ, ಲೊರೆಟೊ ಆ ಆ ಸೈಡ್ ಪೋಂಡ ನಿಕ್ಲೆ ಪ್ಯೂರ್ ಆದ ಈಂದಿನ ಈಂದಿದ ಪೊಡಿ ತಿಕ್ಕೊಂಡು. ಇಂದು ದಾದೆ ಗೊತ್ತುಂಡೆ, ಖಾಲಿ ಒಂಜಿ ಬ ಒಂಜಿ ಟೈಟ್ ಕಂಟೈನರ್ ಡಬ್ಬೆ ಹಿಡ್ಕೊಂಡ ಒಂದೊಂಜಿ ಸಾಧಾರಣ ಒಂಜಿ ಕಾಲು ಕೆ ಜಿ ಕೊಂಡ ಉಂದುಲ ರಡ್ಡು ತಿಂಗಳು ನಿಕ್ಲೆ ಯೂಸ್ ಮಾಡ್ಕೊಳ್ಳಿ. ಏಪ ನಿಕುಲು ಚಿಕನ್ ಪೂರ ತಿಂದಾರು ಅಪಗ ಇಂದೇನು ಒಂಜಿ ಟೀ ಸ್ಪೂನುಡು ಒಂಜಿ ಗ್ಲಾಸ್ ನೀರು ದತೊಂಡ್ಲೆ, ಐಕೆ ಮಿಕ್ಸ್ ಮನ್ಪುಲೆ, ಪಡಕ್ಕನೆ ಪರ್ಲೆ. ಅಪಗ ನಿಕ್ಕಲ್ಗೆ ದಾಲ್ ಪ್ರಾಬ್ಲಮ್ಸ್ ಬರ್ಪುಜಿ. ನೆನ್ಪುಟ್ ನೆನ್ಪು ಮನ್ಪುಲೆ ಜವನೆರೆ ಜೋಕುಲೆ ಪಡದು ಈ ಎನ್ನ ಟಿಪ್ಸ್ನು ಫಾಲೋ ಮನ್ಪುಲೆ ಅಂಚ. ಓಕೆ, ಇಂದು ಇಂಚಪ್ಪುಣದೆ ಸರಿ ತುಲೆ. ಈಂದದ ಪೊಡಿ ಕೆಂಡ ವಾ ಶಾಪುಡ್ಲ ಕೊರ್ಪೇರು. ವಾ ಶಾಪುಡ್ ಪಂಡ ಮಾತ ಶಾಪುಡು ಕೊರಚೆ, ಪ್ಯೂರ್ ಆದ್ ಕೇನ್ಲೆ. ಕೆಲವು ಉಪ್ಪುಂಡು ಮಿಕ್ಸ್ ಮಂತದ ಕೊರ್ಪುನ ಇತ್ತೆ ಮಾತ ವಾವ ಶಾಪುಡು ಕೊರ್ಪೇರು ಇಜ್ಜಿಂದಿರ. ಉಂದು ಯಾನ್ ಕೊನೈನ ಲೊರೆಟ್ಟೊ ಕುರಿಯಾಳ ಪೋಪುನ ಆಲ್ ಸಿದ್ದಕಟ್ಟೆ ಪೋಪುನ ಲೈನ್ ಈಂದಿನ ಹುಡಿ ಇಲ್ಲಿ ಸಿಗುತ್ತದೆ ಬೋರ್ಡ್ ಪಾಡೊಂದು ಉಪ್ಪೇರು. ಏರ್ಲ ಆ ಸೈಡ್ ಪೋಂಡಲ ತಿಕ್ಕುಡು, ಮೂಡಬಿದ್ರೆಡ್ಲ ತಿಕ್ಕುಂಡು. ನೆನ್ಪು ನೆನ್ಪು ಮನ್ಪುಲೆ. ಬಟ್ ಕುಡ್ಲಡ್ ಉಪ್ಪುಂಡು ಕೆಲವು ಶಾಪುಡು ಅಲ್ತಿರ್ದು ಕೊನೊದು ಇಂಚ ಬರ್ಪೇರು. ಮಾರ್ಕೆಟ್ ಪೂರ ತಿಕ್ಕುಂಡು. ಅಕ್ಕುಲ್ ಪೂರ ಅಂಚಿಡ್ದು ಕೊನೊದು ಮೂಲು ಸೇಲ್ ಮನ್ಪುನ. ಸೆಂಟ್ರಲ್ ಮಾರ್ಕೆಟ್ಲೆ ಅಂತ ತೂತೆ ಪ್ಯೂರ್ ಆದುಂಡು. ಏರೆಗ್ ಇಂಚಿನ ಇಂದಿದ ಪೊಡಿ ತಿಕ್ಕುನ ಇಂಚಿನನೆ ಕೊನಲೆ. ವಾವ ಶಾಪುಡು ತಿಕ್ಕುಂಡು ಪಂಡ್ದು ಕೊನೊಡ್ದು ನಿಕುಲು ಯೂಸ್ ಮನ್ಪೊಚಿ. ದಾಯೆ ಪಂಡ ಮಸ್ತ್ ಜನ ಪ್ರಾಬ್ಲಮ್ಸ್ ಆತುಂಡು. ಇತ್ತೆದ ಕಲಬೆರಕೆನೆ ಜಾಸ್ತಿ ಆತುಂಡು ಶಿವಾಯಿ. ಹೆಲ್ತ್ ಎಂಕುಲು ಹೆಲ್ತ್ ಎಡ್ಡಾವೊಡು ಪಂಡದು ನಮ್ಮ ಮಂತೊಂದುಲ ಆಂಡ ಬಟ್ ಹೆಲ್ತ್ ಪ್ರಾಬ್ಲಮ್ಸ್ ಬರ್ಪುಂಡು. ಇಂಚಿನ ಅವೇನು ಕೆಲವರಿಗೆ ಜೀರದರಿತ ಕಷಾಯ ಮನ್ಪೆರ ಇಷ್ಟ ಇಜ್ಜಿ ಪಂಡದು ಏನು ಮನ್ಪುರ ದಾಲೇಜಿ ನೀರ್ದ ಲೆಕ್ಕನೆ ಒಂಚೂರು ಟೀ ಸ್ಪೂನ್ಡು ಒಂಜಿ ಟೀ ಸ್ಪೂನ್ ತಗೊಂಡ್ಲೆ ಎಡ್ಡೆ ನೀರಿಡು ಒಂಜಿ ಗ್ಲಾಸ್ ನೀರು ಕಲ ಒಂದು ಬೆರಸ ಒಂದು ಕಲಡ್ಲೆ ಕಡಕ್ಕನೆ ಪರ್ಲೆ, ನಿಕಲ್ನ ಪ್ರಾಬ್ಲಮ್ಸ್ ಪೂರ ಸಾಲ್ವ್ ಆಪುಂಡು ಫ್ರೆಂಡ್ಸ್. ಓಕೆ, ಈ ವಿಡಿಯೋ ಪಂಡ ಈ ಮಸ್ತ್ ಬರ್ತು ಪಾತಿರಿ ಫ್ರೆಂಡ್ಸ್. ಓಕೆ, ಆಂಡ ನಿಕ್ಲೆಗ್ ಜೀರಿದರಿತ ಕಷಾಯ ಮನ್ಪೊಡು ಎಂಚ ಪಾಂಡದ ಇತ್ತುಂಡ ಯಾನ್ ಮನ್ಪೊಲಿ ಮನ್ಪೊಲಿ ಬೋಡಾಂಡ. ಒಂದು ಮಿನಿಟ್ ಫ್ರೆಂಡ್ಸ್, ಈತ್ ಮುಟ್ಟ ಎಲ್ಲ ಪಕ್ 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 ಪತ್ ಪಾಡು ಪಾತೆರಿಯೆ ಗೊತ್ತಾಣತೆ. ಯಾನ್ ಪಾತೆರ್ನ ಸ್ಟಾಪ್ ಇಜ್ಜಿ, ನಾನ್ ಸ್ಟಾಪ್. ಯಾನ್ ಇಲ್ಲಲ್ಲ ಪಾತೆರ್ನ ಅಂಚೆನೆ, ಓಲ ಪಾತೆರ್ನ ಅಂಚೆನೆ, ಪಾತೆನ್ ಪಾತೆರೆ ಪಾತೆರಡು ಮಾತೆಲ್ಲ ಅಂಚ ಜಾನು ಯಾನ್ ಇನಿ ಇತ್ತೆ ವೀಡಿಯೋ ಮನ್ಪೆರೆ ಸ್ಟಾರ್ಟ್ ಮಾಡ್ದೆ. ಪಂಡ ಯಾನ್ ಪಾತೆರೆ ಏನ ಪಾತೆರ ವಾಯ್ಸ್ ಕೇನಡೋ ಏನಡ ಏನ ತೂವೋಡು ನಿಕುಲ್ ಪಾತೆರಡೋ ನಿಕುಲ್ ಕಮೆಂಟೆಡ್ ಮೆಸೇಜ್ ಮನ್ಪುಲೆ. ಸರಿ ಫ್ರೆಂಡ್ಸ್, ದಾಯಗ್ ಉದೋಗ ಪೋಪುನ ಬುರ್ಚಿ ಲೇನೆ ಮೂಲೆ ಸ್ಟಾಪ್ ಮನ್ಪುಗ. ಓಕೆ ಫ್ರೆಂಡ್ಸ್, ಈ ಚಾನೆಲ್ಗೆ ಏರೇ ಏರ್ ಮಾತೆಲ್ಲ ಸಬ್ಸ್ಕ್ರೈಬ್ ಮಂತಿಜಿ, ಪ್ಲೀಸ್ ಸಬ್ಸ್ಕ್ರೈಬ್ ಮನ್ಪುಲೆ. ಅಂಚೆನೆ ಎನ್ನ ವಿಡಿಯೋ ಇಷ್ಟ ಆಂಡ ಲೈಕ್ ಕೊರ್ಲೆ. ಅಂಚೆನೆ ಫ್ಯಾಮಿಲಿ ಫ್ರೆಂಡ್ಸ್ ಅಕ್ಲೆನೊಟ್ಟಿಗೆ ಫ್ರೆಂಡ್ಸ್ನೊಟ್ಟಿಗೆ ಶೇರ್ ಮನ್ಪುಲೆ. ಅಂಚೆನೆ ಶೇರ್ ಮಂತುನಲ ಒಂದು ಸಬ್ಸ್ಕ್ರೈಬ್ ಮನ್ಪೆರಕ್ಲೆ ಪನ್ಲೆ. ಅಂಚೆನೆ ಆ ಚಾನೆಲ್ಡ್ ಸಬ್ಸ್ಕ್ರೈಬ್ ಮಂತಿನ ಸೈಡ್ ಬೆಲ್ ಐಕಾನ್ ಉಂಡು, ಅವೆನ್ನ ಪ್ರೆಸ್ ಮನ್ಪುಲೆ. ಇಂಚೆನೆ ಎನ್ನ ಎಡ್ಡೆ ಎಡ್ಡೆ ವೀಡಿಯೋಸ್ ನಿಕ್ಲೆ ಬೇಗನೆ ರೀಚ್ ಆವಡ, ಪ್ರೆಸ್ ಮಂತಂಡ ಬೇಗನೆ ನಿಕ್ಲೆ ಬರ್ಪುಂಡು. ಅಂಚೆನೆ ನೆಕ್ಸ್ಟ್ ವೀಡಿಯೋ ತಿಕ್ಕುನ. ನೆಕ್ಸ್ಟ್ ವೀಡಿಯೋ ಓ ಪಂಡದ್ ಯಾನು ಮನ್ಪೆ ಪಂಡದ್ ಗೊತ್ತಿಜಿ ತೂಕ. ಆತ್ನೇಟ ಎನ್ನ ವೀಡಿಯೋ ಇನಿಕ್ ಯಾನ್ ಇಲ್ಲೇ. ಫ್ರೆಂಡ್ಸ್, ಈ ವಿಡಿಯೋಡು ಯಾನು ಮೂಲು ಎಂಚಿನ ಪನ್ಪೆರು, ಈ ವಿಡಿಯೋ ಯಾನು ಮೂಲು ಎಂಡ್ ಮಂತಂದುಲ್ಲೆ. ನೆಕ್ಸ್ಟ್ ವಿಡಿಯೋಡು ತಿಕ್ಕುಗ. ಮಾತೆರೆಗ್ಲ ಸೊಲ್ಮೆಲು.